ಮಾಧ್ಯಮ ಸ್ನೇಹಿತರಿಗೆ ನಮಸ್ತೆ. ಇವತ್ತು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀನಿ. ಯಾಕೆ ಅಂತಂದರೆ ನೆಲಮಂಗಲ ತಾಲೂಕು ದಾಸನಪುರ ಹೋಬಳಿ, ನಮ್ಮ ಸೋಲೂರು ಹೋಬಳಿ ಮತ್ತು ಸೋಂಪುರ ಹೋಬಳಿ, ತ್ಯಾಮಗೊಂಡ್ಲು ಹೋಬಳಿ ನಗರಸಭೆ ವ್ಯಾಪ್ತಿಲಿ ಸುಮಾರು 387 CA ಜಾಗಗಳನ್ನು ಇದೆ. ಆ CA ಜಾಗಗಳನ್ನು ಸಂಘ ಸಂಸ್ಥೆಗಳಿಗೆ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಕರೆದಿರುವಂಥ ಪ್ರೆಸ್ ಮೀಟು. ಏಕೆಂದರೆ ಇವತ್ತು 1200 ಅಡಿಯಿಂದ ಹಿಡಿದು 40,000, 50,000 ಅಡಿವರೆಗೂ CA ಜಾಗಗಳಿದೆ. ಒಳ್ಳೊಳ್ಳೆ ಜಾಗಗಳಿದೆ. ಸಂಘ ಸಂಸ್ಥೆಯವರಿಗೆ ಅನುಕೂಲವನ್ನು ಆಗಲಿ, ಅವರು ಶಾಲೆಗಳಿಗೆ ಅನುಕೂಲ ಆಗ್ತದೆ, ಅಂಗವಿಕಲರಿಗೆ ಅನುಕೂಲ ಆಗ್ತದೆ, ಮತ್ತು ಚೌಟ್ರಿಗಳು ಮಾಡ್ಕೊಬೋದು. ಆಮೇಲೆ ಬಡವರಿಗೆ ಏನು ಸ್ಕೂಲ್ ನಡೆಸುವಂಥದ್ದಿದ್ರೆ 50% ಕಟ್ಟುವಂಥ ಅವಶ್ಯಕತೆ ಐತೆ. ಇವತ್ತೇನು ಗೈಡೆನ್ಸ್ ವ್ಯಾಲ್ಯೂ ಬಂದು ನಮ್ಮ ಅರಿಶಿನಗುಂಟೆಯಲ್ಲಿ 1850 ರೂಪಾಯಿ ಐತೆ. ಅದರಲ್ಲಿ 50% ಕಟ್ಬೋದು ಸ್ಕೂಲ್ಗಳಿಗೆ, ಮತ್ತು SC ST ಸಂಸ್ಥೆಗಳಿಗೆ 50%. ಜಕ್ಕಸಂದ್ರ 1750 ರೂಪಾಯಿ ಐತೆ, ಗೊಲ್ಲಹಳ್ಳಿ 790 ರೂಪಾಯಿ ಐತೆ, ಬಾವಿಕೆರೆ 980 ರೂಪಾಯಿ ಐತೆ, ಬಸೇನಹಳ್ಳಿ 1200 ರೂಪಾಯಿ ಐತೆ, ವಿಶ್ವೇಶ್ವರ 1857 ರೂಪಾಯಿ ಐತೆ, ಸೋಲದೇವನಹಳ್ಳಿ 882 ರೂಪಾಯಿ ಐತೆ, ತೊಣಚನಗುಪ್ಪೆ 789 ರೂಪಾಯಿ ಐತೆ, ನೆಲಮಂಗಲ 1777 ರೂಪಾಯಿ ಐತೆ. ಅಂದರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಇದೆ. ಕಣೇಗೌಡನಹಳ್ಳಿ 1121 ಐತೆ, ಸೋಂಪುರ 1580 ರೂಪಾಯಿ ಐತೆ, ಸೋಲೂರು 560 ರೂಪಾಯಿ ಐತೆ. ಈ ಜಾಗಗಳು ಇವತ್ತೇನಂದ್ರೆ ನಗರಸಭೆ ವ್ಯಾಪ್ತಿಲಿ 111 CAಗಳಿದೆ. 111 CAಗಳು ಮಾರ್ಕೆಟ್ ಬೆಲೆಗಳು ಇವತ್ತೇನು ಗೈಡೆನ್ಸ್ ವ್ಯಾಲ್ಯೂ ಕಟ್ಟುವಂಥದ್ದು ಮಾತ್ರ ನಾವು ಹೇಳ್ತಾ ಇರೋದು. ಇವತ್ತು 5,000, 6,000, 7,000, 8,000 ಬೆಲೆ ಬಾಳುವಂಥ ಜಾಗಗಳಿಗೆ ಸರ್ಕಾರಿ ವ್ಯಾಲ್ಯೂ ಇರೋದು 1850 ರೂಪಾಯಿ ಇದೆ. ಅದರಲ್ಲೂ ನಮಗೆ ಸ್ಕೂಲ್ ವ್ಯವಸ್ಥೆ ಮತ್ತು ಅಂಗವಿಕಲರ ವ್ಯವಸ್ಥೆ, SC ST ವ್ಯವಸ್ಥೆ ಇದ್ದರೆ 50% ದುಡ್ಡು ಕೊಟ್ಟುವಂಥದ್ದು. ಆ 50%ಅಲ್ಲಿ ನಾವು ಇವತ್ತೇನು ನಮ್ಮ ಸದ್ಯದಲ್ಲೇ ಮೀಟಿಂಗ್ ಕರಿತೀನಿ. ನೀವು ಅಷ್ಟರೊಳಗಡೆ ನಿಮ್ಮ ಸಂಘ ಸಂಸ್ಥೆಗಳು ನೀವು ಅರ್ಜಿಯನ್ನು ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ಸಲ್ಲಿಸ್ತಕ್ಕದ್ದು. ಸಲ್ಲಿಸಿದ ತಕ್ಷಣವೇ ನಾವು ಮೀಟಿಂಗಲ್ಲಿ ಪಾಸ್ ಮಾಡ್ಕೊತೀವಿ. ಯಾರು ಫಸ್ಟ್ ಅರ್ಜಿ ಹಾಕಿರ್ತಾರೆ ಆ ಜಾಗಕ್ಕೆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ. ಆ ಅವಕಾಶದಲ್ಲಿ.
ನಮಗೆ ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ ಏನಿದೆ, 5 ತಿಂಗಳಿರ್ತದೆ. 5 ತಿಂಗಳಲ್ಲಿ ನೀವು 3 ಕಂತು ಬೇಕಾದರೂ ಕಟ್ಬೋದು, 2 ಕಂತು ಬೇಕಾದರೂ ಕಟ್ಬೋದು, 4 ಕಂತು ಬೇಕಾದರೂ ಕಟ್ಬೋದು. ಅಂಥ ಅವಶ್ಯಕತೆಗಳನ್ನು ನಾವು BMRD ಕಳಿಸಿ, BMRD ಇದು ಮಾಡಿ ನಮ್ಮ JD ಮತ್ತು ಇವರೇ ಸಬ್ ರಿಜಿಸ್ಟ್ರಲ್ಲಿ ನಿಮಗೆ ರಿಜಿಸ್ಟರ್ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡಿಕೊಡ್ತೀವಿ. ನೀವು ಸಂಘ ಸಂಸ್ಥೆಯಲ್ಲಿ ಯಾಕೆಂದರೆ ಉಪಯೋಗಿಸ್ಕೊಳ್ಳುವಂಥ ಕೆಲಸನ ಮಾಡ್ಬೋದು. ಇವತ್ತು ನಮ್ಮ ನೆಲಮಂಗಲ ತಾಲೂಕಲ್ಲಿ ಇವತ್ತು ಯಾವ ಜಾಗನೂ ಕಮ್ಮಿ ಇಲ್ಲ. ಈ 387 ಸೈಟ್ಗಳನ್ನು ಸಂಘ ಸಂಸ್ಥೆಗಳು ಬಳಸ್ಕೊಂಡ್ರೆ ಒಂದು ವಿದ್ಯಾಸಂಸ್ಥೆಗೆ ಒಳ್ಳೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವಿವತ್ತು ನಮ್ಮ ನೆಲಮಂಗಲ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾನು ಅಣ್ಣ ಹಿಂಗೆ ಮಾಡ್ತಾ ಇದ್ದೀನಿ ಅಂತ ಕೇಳಿದೆ. ಅಣ್ಣ ಇದು ಒಳ್ಳೇದು, ಒಳ್ಳೇದಾಗ್ಲಿ, ಖಂಡಿತ ಮಾಡು ಅಂತ ಅವರು ಒಂದು ನೆಲಮಂಗಲ ತಾಲೂಕಲ್ಲಿ ಒಂದು ಗುರಿಯನ್ನು ಇಟ್ಕೊಂಡು ಒಂದು ಮಾದರಿಯಾಗಿ ಕೆಲಸ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ನನ್ನೂ ಸಹ ನಂಬಿಕೆ ಇಟ್ಟು ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾನು ಸಹ ಒಂದು ಒಳ್ಳೆ ಕೆಲಸ ಮಾಡಬೇಕು, ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ನಮ್ಮ ಅಧಿಕಾರಿಗಳಿಗೆ ಹೇಳಿ ಒಂದು ವಾರದಿಂದ ಈ ಜಾಗಗಳು ಎಲ್ಲೆಲ್ಲಿ ಬರ್ತವೆ ಅಂತ ಎಲ್ಲ ತಗೊಂಡು ಇದನ್ನ ಮಾಡಿದ್ದೀನಿ. ಸದುಪಯೋಗ ಪಡ್ಕೊಳಕ್ಕೆ ಇದು ಒಂದು ಒಳ್ಳೆ ಅವಕಾಶ ಅಂತ ನಾನು ಹೇಳ್ತೀನಿ. ಇದಕ್ಕೆ ಸ್ಕೂಲುಗಳಿಗೆ, ಮಕ್ಳುಗಳಿಗೆ ತುಂಬ ಅವ್ರ ಎಜುಕೇಷನ್ ನಡೆಸುವಂಥವ್ರಿಗೆ ಬರೀ ಸರ್ಕಾರದಿಂದ 50%. ಇವತ್ತು ನೋಡಿ, ನಮ್ಮ ಗೊಲ್ಲಹಳ್ಳಿಲಿ 750 ರೂಪಾಯಿ ಇದ್ರೆ ಬರೀ 375 ರೂಪಾಯಿ ಕಟ್ಟಿದ್ರೆ ಜಾಗ ಸಿಗುವಂಥ ಜಾಗಗಳು ಸಿಗ್ತಾ ಇದೆ ಇವತ್ತು. ಅಂತ ಅದು ಬೇರೆ ಕಾರ್ನರ್ ಜಾಗಗಳು ಇದೆ, ಒಳ್ಳೊಳ್ಳೆ ಜಾಗಗಳಿದೆ. ಇದನ್ನ ಪಡ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ನೆಲಮಂಗಲ ತಾಲೂಕಲ್ಲಿ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿಲಿ 63 CA ಜಾಗಗಳಿದೆ. 63 CA ಜಾಗಗಳು ಎಲ್ಲ ಅವತ್ತು ಇದು ದಾಸನಪುರ ಹೋಬ್ಳಿಗೆ ಬರ್ತಕ್ಕಂಥದ್ದು. ಇವತ್ತು ಒಳ್ಳೆ ಜಾಗಗಳಿದೆ. ಕಡಬಗೆರೆಯಲ್ಲಿ 50 ಜಾಗಗಳಿದೆ. 50 CA ಜಾಗಗಳನ್ನ ಒಳ್ಳೊಳ್ಳೆ ಜಾಗದಲ್ಲಿದೆ. ಎಲ್ಲ ಡೆವಲಪ್ಮೆಂಟ್ ಆಗಿರುವಂಥ ಏರಿಯಾಗಳು, ಡೆವಲಪ್ಮೆಂಟ್ ಅಲ್ಲಿ ಮನೆಗಳಾಗಿರುವಂಥ ಏರಿಯಾಗಳಲ್ಲಿ ಈ ಜಾಗಗಳಿದೆ. ಈ ಜಾಗಗಳನ್ನ ಖಂಡಿತವಾಗ್ಲೂ ಸಂಘ ಸಂಸ್ಥೆಗಳು ಬಂದು ನಮ್ಗೆ ಅರ್ಜಿ ಸಲ್ತಕ್ಕದ್ದು. ಅದನ್ನ ಏನಾದರೂ ಮಾಹಿತಿ ಬೇಕಂದ್ರೆ ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ಬಂದು ನಮ್ಮ JD ಇದ್ದಾರೆ, ಅವ್ರ ಹತ್ರ ಮಾಹಿತಿ ತಿಳ್ಕೊಂಬೋದು. ತಿಳ್ಕೊಂಡು ಅವಕಾಶವನ್ನು ಸಲ್ಲಿಸಿ ಅಂತ ನಾನು ಹೇಳ್ತೀನಿ. ಇದು ಅಂಗವಿಕಲರಿಗೂ ಸಹ 50% ಇದೆ. ಅದನ್ನು ಕೇಳ್ಕೊಂಡು ನೀವು ಇದು ಮಾಡ್ಬೋದು. ಇವತ್ತು ನೆಲಮಂಗಲದಲ್ಲಿ ನಮಗೆ ಅನ್ಸಿರೋ ಪ್ರಕಾರ ಇವತ್ತು ಯಾವುದೂ 5-6 ಸಾವಿರ ರೂಪಾಯಿಗಿಂತ ಜಾಗ ಕಮ್ಮಿ ಸಿಗೋದಿಲ್ಲ. ಅಂಥದ್ರಲ್ಲಿ ಇವತ್ತು 1750, 1200 ರೂಪಾಯಿಗೆ ಜಾಗ ಸಿಗುವಂಥ ಅವಕಾಶ ಇದೆ. ಇವತ್ತು ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ನಾವು ಜನಗಳನ್ನು, ನಮ್ಮ ಸಂಘ ಸಂಸ್ಥೆಗಳಿಗೆ ಅನುಕೂಲ ಆಗಲಿ, ಇದು ಒಳ್ಳೆ ಕೆಲಸ ಅಂತ ಹೇಳ್ಬಿಟ್ಟು ನಾನು ನಮ್ಮ JD ಅವರಿಗೆಲ್ಲ ಹೇಳಿ ಒಂದು ತಗೊಂಡು ಇದು ಮಾಡಿದ್ದೀನಿ. ಇದನ್ನ ಉಪಯೋಗಿಸ್ಕೊಳಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ಹೇಳಕ್ ಇಷ್ಟ. ಪ್ರಾಧಿಕಾರಕ್ಕೆ ನಾವು ಮೀಟಿಂಗ್ ಕರೆಯೋದಕ್ಕಿಂತ ಮುಂಚೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೇಕು. ಅರ್ಜಿಯನ್ನು ಸಲ್ಲಿಸಿದಾಗ ನಿಮ್ಮ ಸಂಘ ರಿಜಿಸ್ಟರ್ ಆಗಿರಬೇಕು, 2 ವರ್ಷ ಆಡಿಟರ್ ಆಗಿರ್ಬೇಕು. ಆಡಿಟ್ ಆಗಿರೋದು ತೊಗೊಂಬಂದು ನಮ್ಮ JD ಅವರಿಗೆ ಕೊಟ್ಟಾಗ ನಾವು ಅದನ್ನ ಯಾವ ಸಂಘ, ನಿಮ್ಮ ಸಂಘದ ಹೆಸರೇನು ಅಂತ ನೋಡ್ಬಿಟ್ಟು ನಾವು ಆ ಮೀಟಿಂಗಲ್ಲಿ ಇಟ್ಟು ನಿಮಗೆ ಪಾಸ್ ಮಾಡ್ತೀವಿ. ಪಾಸ್ ಮಾಡಿದಾಗ ನೀವು ಆ ಜಾಗ ಎಲ್ಲಿ ಬರ್ತದೆ, ಯಾವ ಜಾಗ ಬೇಕು ನಿಮಗೆ ಅಂತ ಗುರುತಿಸಿದಾಗ, ನನಗೆ ಇಂಥ ಜಾಗನೇ ಬೇಕು ಅಂದಾಗ ಫಸ್ಟ್ ಯಾರು ಅರ್ಜಿ ಹಾಕಿರ್ತಾರೆ ಅವ್ರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ. ಆಮೇಲೆ ಅದನ್ನ ಪೇಮೆಂಟ್ನ ನಾವು ಎಷ್ಟು ಕಟ್ಟಬೇಕು ಅಂತ ನಮ್ಮ ಯೋಜನಾ ಪ್ರಾಧಿಕಾರದಿಂದ ನಿಮ್ಗೆ ಲಿಸ್ಟ್ ಕೊಡ್ತೀವಿ. ನಿಮ್ಗೆ ಅವಕಾಶ ಒಂದೇ ಸರಿ ಬೇಕಾದ್ರೂ ಕಟ್ಬೋದು, ಎರಡು ಸಾರಿ ಬೇಕಾದ್ರೂ ಕಟ್ಬೋದು, ಮೂರು ಸಾರಿ ಬೇಕಾದ್ರೂ ಕಟ್ಟುವಂಥ ಅವಶ್ಯಕತೆ ನೀವು ಮಾಡ್ಬೋದು. ಕೆಲವರಿಗೆ 50%, 50%ಲ್ಲಿ ಈಗೇನು ಗೈಡೆನ್ಸಲ್ಲಿ 1200 ಇದ್ದಿದ್ರೆ 600 ರೂಪಾಯಿ ರೇಟಲ್ಲಿ ಕಟ್ಬೋದು. ಅವ್ರಿಗೂ ನಾಲ್ಕು ಸಾರಿ ಕಟ್ಬೋದು, ಮೂರು ಸಾರಿ ಕಟ್ಬೋದು. 5 ತಿಂಗಳು ಟೈಮ್ ಇರುತ್ತೆ, ಒಳಗಡೆ ಕಟ್ಬೋದು. ನಾವು ಕಟ್ಟಿದ ತಕ್ಷಣ ನಿಮಗೆ ರಿಜಿಸ್ಟರ್ ಸಹ ಮಾಡ್ಕೊಡ್ತೀವಿ. ಸಂಸ್ಥೆಗೆ, ಅವರ ಅಂಗವಿಕಲರ ಸಂಸ್ಥೆಗೆ ಮಾತ್ರ ಟ್ರಸ್ಟ್ ಮಾಡ್ಕೊಂಡು ಆಡಿಟ್ರ್ ಮಾಡ್ಕೊಂಡಿದ್ರೆ ಮಾತ್ರ ಅವ್ರಿಗೆ ಅವಕಾಶ. ನೆಲಮಂಗಲದವ್ರಿಗೆ ಅವಕಾಶ ಇದೆ, ದಾಸನಪುರ ಹೋಬಳಿಯವ್ರಿಗೆ ಅವಕಾಶ ಇದೆ, ಈ ನಮ್ಮ ಸೋಲೂರು ಹೋಬಳಿಯವ್ರಿಗೂ ಅವಕಾಶ ಇದೆ. ಸರ್ಕಾರದ ಗೈಡ್ಲೈನ್ಸ್ ಸಹ ನಾವು ಕೊಡ್ತೀವಿ, ಯಾವ ತರ ಇದು ಮಾಡುವಂತ.
ಯೋಜನಾ ಪ್ರಾಧಿಕಾರ ವ್ಯಾಪ್ತಿ ಬರುತ್ತಾ?
ಮಾತ್ರ ಆ ವ್ಯಾಪ್ತಿಲಿ ಮಾತ್ರ ಸರ್ಕಾರದ ಗೈಡೆನ್ಸ್ ಇದೆ. ಯಾವ್ಯಾವ ತರ ಮಾಡ್ಬೋದು, ಯಾವ ಸಂಘ ಸಂಸ್ಥೆಗಳು ಎಷ್ಟೆಷ್ಟು ಕೊಡ್ಬೋದು, ಏನೇನು ಮಾಡ್ಬೋದು ಅಂತ ನಾವು ಗೈಡೆನ್ಸ್ ಪ್ರಕಾರನೇ ಇವೆಲ್ಲ ಇದು ಕೊಡ್ಬೋದು, ಮಾಡ್ಬೋದು. ಯಾಕೆಂದ್ರೆ ನಮ್ಮ ಜನಪ್ರಿಯ ಶಾಸಕರ ಹತ್ರ ಬಂದು ಸುಮಾರು ಜನಗಳನ್ನ ಕೇಳ್ತಾ ಇದ್ರು. SC ST ಇರ್ಬೋದು, ಜನರಲ್ ಗೌಡ್ರು ಇರ್ಬೋದು, ಇವರೆಲ್ಲ ಕೇಳ್ತಾರೆ, ಸರ್ ನನಗೊಂದು CA ಜಾಗ ಕೊಡಿ, CA ಜಾಗ ಕೊಡಿ ಅಂತ. ಅದನ್ನ ನಾನು ಸುಮಾರು 2 ವರ್ಷದಿಂದ ಕೇಳ್ತಲೇ ಇದ್ದೆ ಇದನ್ನ. ಅದಕ್ಕೆ ನನಗೆ ನಾನು ನಮ್ಮ ಶಾಸಕರು, ಅಣ್ಣ ಇದೊಂದು ಒಳ್ಳೆ ಯೋಜನೆ, ಇದನ್ನ ಎಲ್ಲರಿಗೂ ತಲುಪಲಿ, ಇದನ್ನ ಮಾಡಿ ಎಲ್ಲರೂ. ಯಾಕೆಂದ್ರೆ ಇವತ್ತು ಕೂತ್ಕೊಳ್ಳೋಕ್ಕೂ ಸಂಘ ಸಂಸ್ಥೆಯವರಿಗೆ ಒಂದು ಆಫೀಸ್ ಇಲ್ಲ. ಇವತ್ತು ಅಷ್ಟು ಬೆಲೆ ಬಾಳುವಂಥ ಜಾಗಗಳನ್ನ ಸಿಗ್ತಾ ಇಲ್ಲ, ಕೊಂಡ್ಕೊಳಕ್ ಆಗ್ತಾ ಇಲ್ಲ. ಈ ಅವಕಾಶನ ಸರ್ಕಾರದಿಂದ 50% ಕೊಡೋದ್ರಿಂದ ಇವತ್ತು ನೀವು ಅದನ್ನು ಪಡ್ಕೊಳಕ್ಕೆ ಒಂದು ಒಳ್ಳೆ ಅವಕಾಶ. ಶಾಸಕರು ಸಹ ಇದನ್ನ ಜನಗಳಿಗೆ ಉಪಯೋಗ ಮಾಡ್ಕೊಳ್ಳಿ, ಎಲ್ಲ ಸಂಘದವ್ರಿಗೆ ಸಿಗ್ಲಿ. ಅವರು 2 ವರ್ಷ ಆಡಿಟ್ ಆಗಿದ್ರೆ ನಮ್ ಬಂದು ನಮ್ಮ JD ಅವ್ರನ್ನ ಕೇಳ್ಬಿಟ್ಟು ನಾವು ಇಲ್ಲಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಇದರಲ್ಲಿ ನಾನು ಏನು ಹೇಳ್ದೆ, ಸಿವಿಯದ ಹೇಳ್ತಾ ಇದ್ನಲ್ಲ, ಈಗ ಆ ತಾಲೂಕಲ್ಲಿ ಮಾತ್ರ ಟ್ರಸ್ಟ್ ಅಲ್ಲಿ ರಿಜಿಸ್ಟರ್ ಆಗಿ ಆಡಿಟರ್ ಆಗಿ 2 ವರ್ಷ ಮಾಡಿದ್ರೆ ಮಾತ್ರ ಅವ್ರಿಗೆ CA ಜಾಗಗಳನ್ನ ಅವಕಾಶ ಇರುತ್ತೆ. ಇವತ್ತು ದಾಸನಪುರ ಹೋಬಳಿಲೂ ರಿಜಿಸ್ಟರ್ ಆಗಿ ಅವರು ಸಹ ಮಾಡ್ಕೊಂಡಿದ್ರು, ಅವ್ರಿಗೂ 2 ವರ್ಷ ಆಡಿಟರ್ ಆಗಿದ್ರೆ ಅವರು ತಗೊಬೋದು. ನಮ್ಮ ಸೋಲೂರು ಹೋಬಳಿ ಇರ್ಬೋದು, ತ್ಯಾಮಗೊಂಡ್ಲು ಹೋಬಳಿ ಇರ್ಬೋದು, ನಮ್ಮ ಹೋಬಳಿ ಒಳಪಟ್ಟಿರೋಂಥ ತಾಲೂಕಲ್ಲಿ ಯಾರೇ ಇದು ಮಾಡಿದ್ರು ಸಹ ಅವ್ರಿಗೆ ಸಂಘ ಸಂಸ್ಥೆಗಳಿಗೆ 2 ವರ್ಷ ಆಗಿರ್ಬೇಕು, ಆಡಿಟ್ ಆಗಿರ್ಬೇಕು, ರಿಜಿಸ್ಟರ್ ಆಗಿರ್ಬೇಕು. ಅಂಥವ್ರಿಗೆ ಇವತ್ತೇನು 1200 ಅಡಿಯಿಂದ 50,000 ಅಡಿವರೆಗೂ ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ಅವಕಾಶ ಇದೆ. ಆ ಅವಕಾಶನ ಪಡ್ಕೊಂಬೋದು. ನಮ್ಮಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಒಂದೊಂದು ರೇಟು ಒಂದೊಂದು ಥರ ಇದೆ, ಅದನ್ನ ಬೇಕಾದ್ರೆ ಅವ್ರು ವಿಚಾರಿಸ್ಬೋದು. 387 ಸೈಟನ್ನು ಸಹ ಅವರಲ್ಲಿ ಯಾವ ಚಾಯ್ಸ್ ಮಾಡ್ಕೊಂಡು ಫಸ್ಟ್ ಅಪ್ಲಿಕೇಶನ್ ಯಾರು ಹಾಕ್ತಾರೆ ಅವ್ರಿಗೆ ಅವಕಾಶನ ನಾವು ಕೊಡುವಂಥದ್ದು ಮಾಡ್ತಾರೆ. ಬಂದು ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ನಮ್ಮ JD ಇರ್ತಾರೆ, ಇವ್ರು ಇರ್ತಾರೆ, ಬಂದು ಮೀಟ್ ಮಾಡಿ ಪಡ್ಕೊಳ್ಳುವಂಥ ಅವಕಾಶ ಇದೆ. ಯಾಕೆ ಅಂದ್ರೆ ಈ ಅವಕಾಶನ ನಮ್ಮ ಜನಪ್ರಿಯ ಶಾಸಕರು ಇದೊಂದು ಒಳ್ಳೆ ಅವಕಾಶ ಹೇಳಿದ್ದಾರೆ. ಬಂದು ಉಪಯೋಗಿಸ್ಕೊಂಡು ಅವ್ರ ಆಫೀಸ್ ಕಟ್ಕೊಬೋದು, ಸ್ಕೂಲ್ಗಳು ಮಾಡ್ಕೊಬೋದು, ಚೌಟ್ರಿಗಳು ಕಟ್ಕೊಬೋದು. ಈ ಥರ ಇವತ್ತು ಬೆಲೆ ಬಾಳುವಂಥದ್ದು ನಿಮಗೆ ಗೊತ್ತು, ನೆಲಮಂಗಲ ತಾಲೂಕಲ್ಲೆಲ್ಲ ಏನ್ ರೇಟ್ ಆಗಿದೆ, ಹೆಂಗಾಗಿದೆ ಅನ್ನೋದು. ನಮ್ಮಲ್ಲಿ 780 ರೂಪಾಯಿಂದ ಮಾರ್ಕೆಟ್ ವ್ಯಾಲ್ಯೂ ಇದೆ. ಅದೆಲ್ಲ ನಮ್ಮ ಗೈಡೆನ್ಸ್ ನಿಮ್ಮ ಮಾಧ್ಯಮದ ಸ್ನೇಹಿತರಿಗೆಲ್ಲ ಕೊಡ್ತೀವಿ. ಇವತ್ತು ಗೈಡೆನ್ಸ್ ವ್ಯಾಲ್ಯೂ ಏನೇನಿದೆ ಅಂತ ತಿಂಗಳು ಒಳಗಡೆ ಐದು ಅರ್ಜಿ ಇವತ್ತು ನಾಳೆಯಿಂದನೇ ಅರ್ಜಿ ಸಲ್ಲಿಸ್ಬೋದು, ನಾಳೆಯಿಂದನೇ ಅರ್ಜಿ ಸಲ್ಲಿಸ್ಬೋದು. ಕೊನೆ ದಿನ ಅಂತ ಏನಿಲ್ಲ. ಕೊನೆ ದಿನ ಈ ಮೀಟಿಂಗ್ ಅಲ್ಲಿ ಅವ್ರು ಸೇರ್ಸಕ್ ಆಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಬೇಕಾದ್ರೂ ಹಾಕ್ಬೋದು. ಯಾವುದೇ ಇದರಲ್ಲಿ ನಮ್ಮಲ್ಲಿ ಈ 387 ಸೈಟ್ ಇರೋವರೆಗೂ ನಿಮ್ಗೆಲ್ಲರಿಗೂ ಅವಕಾಶ ಮಾಡ್ಕೊಡ್ತೀವಿ. ನಾಳೆನೇ ಅಂತ ಅವಶ್ಯಕತೆ ಏನಿಲ್ಲ, ಯಾವಾಗ ಬಂದರೂ ಮಾಡ್ಬೋದು, ನಾವು ಕೊಡಕ್ಕೆ ರೆಡಿ ಇದೀವಿ.